ನಮಸ್ಕಾರ ಸ್ನೇಹಿತರ, B P L ರೇಷನ್ ಕಾರ್ಡ್ ಇದ್ದಂತವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೌದು, B P L ರೇಷನ್ ಕಾರ್ಡ್ ಗಳನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಹಾಗಾದ್ರೆ ಇದರಿಂದ ಏನೇನ್ ಬದಲಾವಣೆ ಆಗತ್ತೆ? ಈಗಾಗಲೇ ಗೃಹಲಕ್ಷ್ಮಿ ಬರ್ತಾ ಇದೆ, ಅದು ಕೂಡ ಸಿಗತ್ತಾ? ಪಿ ಎಂ ಕಿಸಾನ್ ಸಿಗತ್ತಾ? ಇಂತಹ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ. ಆಯುಷ್ಮಾನ್ ಕಾರ್ಡ್ ಸಿಗತ್ತಾ? ಈ ಎಲ್ಲಾ ವಿಷಯದ ಬಗ್ಗೆ ನಿಮ್ ಮುಂದೆ ಮಾಹಿತಿಯನ್ನ ಇಡ್ತಾ ಹೋಗ್ತೀನಿ. ಸೊ ಈ ಒಂದು B P L ration card ಎಷ್ಟು ಅವಶ್ಯಕತೆ ಆಗಿದೆ ಅಂದ್ರೆ, ಇದರಿಂದ ಶ್ರೀಮಂತರು ಕೂಡ B P L ration card ಅನ್ನ ಮಾಡಿಸ್ಕೊಂಡು ಅದರಿಂದ ಬೆನಿಫಿಟ್ಸ್ ಗಳನ್ನ ಪಡ್ಕೊಳ್ತಾ ಇದ್ದಾರೆ. ಹೌದು, ಇದರಿಂದ ಬಹಳಷ್ಟು ಉಪಯೋಗವಿದೆ. ಸೊ ಇದರ ಬಗ್ಗೆ ನಾನು ಎಲ್ಲನೂ ಕೂಡ ಡೀಟೇಲ್ ಆಗಿ ವಿವರಣೆಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಕೂಡ ಆ ಒಂದು ವಿಷಯವನ್ನ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಹೇಗೆ ಅಂದ್ರೆ, ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಮುಖಾಂತರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಮ್ ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಈಗ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಹೋಗ್ತಾ ಇದ್ದಾರೆ. ಹೌದು, ಕಳಿಸಿಕೊಡ್ತಾ ಇದೆ ಆಹಾರ ಇಲಾಖೆ. ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದ್ದಾರಂತೆ. ಹೌದು, ಯಾವ ಕಾರಣಕ್ಕಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರಂತೆ? ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿದಂತವರಿಗೆ, ಅದೇ ರೀತಿಯಾಗಿ ಸ್ವಂತ ಬಿಸ್ನೆಸ್ ಇದ್ರು B P L ration card ಗಳನ್ನ ಮಾಡಿಸ್ಕೊಂಡಿದ್ದಂತವರಿಗೆ, ಅಕ್ಕಿ ಮಾರಾಟ ಮಾಡ್ತಾ ಇದ್ದಾರೆ. ಈಗ ಸುಮಾರು ಐದು ಜನ ಇದ್ದ ಮನೆಯಲ್ಲಿ ಐವತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ. ಅವರಿಗೆ ಬಹಳ ಆದ್ರೆ ಇಪ್ಪತ್ತು ಕೆಜಿ ರಗಡ್ ಆಗತ್ತೆ. ಅದೇ ರೀತಿಯಾಗಿ ಅವರು ಸಣ್ಣ ಒಂದು ಬೇರೆ ಬೇರೆ ಅಕ್ಕಿಗಳನ್ನ ಕೂಡ ಖರೀದಿ ಮಾಡಿ ತಿಂತಾ ಇರ್ತಾರೆ. ಹಾಗಾಗಿ ಅಕ್ಕಿ ಉಳಿತಾ ಇರತ್ತೆ, ಅದನ್ನೆಲ್ಲವೂ ಕೂಡ ಮಾರಾಟ ಮಾಡ್ಕೊಳ್ತಾ ಇರ್ತಾರೆ. ಅದರಲ್ಲಿ ಕಾಳಸಂತೆಗಳಲ್ಲಿ ಯಾರ್ಯಾರು ಮಾರಾಟ ಮಾಡ್ತಾ ಇರ್ತೀರಿ ಅಂತವರಿಗಂತೂ ಮುಖ್ಯವಾಗಿ ಇಲ್ಲಿ ರೇಷನ್ ಕಾರ್ಡ್ ರದ್ದು ಆಗೇ ಬಿಡುತ್ತೆ. ಬಿ ಪಿ ಎಲ್ಗೂ ಕೂಡ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಆಗೋದಿಲ್ಲ, ಡೆಫಿನೆಟ್ಲಿ ರದ್ದು ಆಗ್ಬಿಡುತ್ತೆ. ಹಾಗಾದ್ರೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ ನಾವು. ಸೊ ಇಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೀರಿ. ಈಗ ಎಕ್ಸಾಂಪಲ್ ಸಮೇತ ನಾನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಈಗ ಒಬ್ಬ ಹಿರಿಯ ವ್ಯಕ್ತಿಗಳು ಇರ್ತಾರೆ, ದಂಪತಿಗಳು, ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಅನ್ಕೊಳ್ಳಿ. ಎಲ್ಲರೂ ಕೂಡ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಆದ್ರೆ ಇವರಿಬ್ಬರದು ಮದುವೆ ಆಗತ್ತೆ. ಇವರೊಂದು ರೇಷನ್ ಕಾರ್ಡು, ಅವನೊಂದು ರೇಷನ್ ಕಾರ್ಡು, ಇಲ್ಲಿ ಹಿರಿಯರ್ದು ಒಂದು ರೇಷನ್ ಕಾರ್ಡು. ಸೊ ಮೂರು ರೇಷನ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಆಗತ್ತೆ. ಒಂದೇ ಮನೆಯಲ್ಲಿ ಮೂರು ರೇಷನ್ ಕಾರ್ಡ್ಗಳಿದ್ರೆ ಆರು ಸಾವಿರ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಬರತ್ತೆ. ಅದೇ ರೀತಿಯಾಗಿ ಈ ಕಡೆ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅಲ್ಲಿ ಕೂಡ ದುಡ್ಡು ಸಿಗತ್ತೆ. ಇನ್ನು B P L ರೇಷನ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಇವರು ತೆಗೆದುಕೊಳ್ತಾನೆ ಇರ್ತಾರೆ. ಹಾಗಾಗಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯ ಸಲುವಾಗಿನೇ ಆಹಾರ ಇಲಾಖೆ ಏನ್ ಮಾಡ್ತಾ ಇದೆ, ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡು ನೀವು ಸರ್ಕಾರಕ್ಕೆ ಒಂದು ವಿರುದ್ಧವಾದ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ಆ ಒಂದು ರೇಷನ್ ಕಾರ್ಡ್ ಗಳನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದೆ, ಅಥವಾ ರೇಷನ್ ಕಾರ್ಡ್ ಗಳನ್ನೇ ರದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ಒಂದು ರೇಷನ್ ಕಾರ್ಡ್ ಗಳಲ್ಲಿ ಇಬ್ಬರು ಹೆಸರನ್ನ ಸೇರ್ಪಡೆ ಮಾಡಿ ಒಂದೇ ರೇಷನ್ ಕಾರ್ಡ್ ಗಳಲ್ಲಿ ಮೂರು ಕುಟುಂಬಗಳು ಇರಬೇಕು. ಯಾಕಂದ್ರೆ ಒಂದೇ ಮನೆಯಲ್ಲಿ ಹೇಗಿದ್ದೀರಿ ಹಾಗೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವು ಇರಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತಾ ಇದೆ.
ಇನ್ನು ಆ ಇನ್ನು ಬಹಳಷ್ಟು ಜನರದ್ದು ಕ್ವಶನ್ ಉಂಟಾಗ್ಬೋದು, ನಾವು ಒಂದೇ ಜಿಲ್ಲೆಯಲ್ಲಿ, ಒಂದೇ ಗ್ರಾಮದಲ್ಲಿ, ಒಂದೇ ಊರಿನಲ್ಲಿ, ಒಂದೇ ಏರಿಯಾದಲ್ಲಿ ಆದ್ರೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದೀವಿ. ಹೌದು, ಬೇರೆ ಬೇರೆ ಮನೆ ಮಾಡ್ಕೊಂಡಿದೀವಿ, ನಮಗೆ ಹೇಗೆ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾರ? ನಾವು ಒಂದೇ ಏರಿಯಾದಲ್ಲಿ ಇದ್ರೆ ನಾವು ಒಂದೇ ಮನೆಯಲ್ಲಿ ಇರ್ಬೇಕು, ಒಂದೇ ರೇಷನ್ ಕಾರ್ಡ್ ಮಾಡ್ಕೊಳ್ಬೇಕಾ ಅಂತ ನೀವು ಕೇಳ್ಬೋದು. ಅದಕ್ಕೇನಿಲ್ಲ, ನೀವು ಬೇರೆ ಬೇರೆ ನಿಮ್ಮ ಸಂಸಾರವನ್ನ ನೀವು ನಡ್ಸ್ಕೊಂಡಿದ್ದೆ ಆದ್ರೆ, ನಿಮ್ಮ ರೇಷನ್ ಕಾರ್ಡ್ ಗಳನ್ನ ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ಅದರಲ್ಲಿ ಏನು ಸಂಶಯವಿಲ್ಲ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ ಅಥವಾ ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗೋದಿಲ್ಲ. ಒಂದು ವೇಳೆ ನೀವು ಎಲಿಜಿಬಲ್ ಇದ್ರು, ನೀವು B P L ration card ಗಳಿಗೆ ಎಲಿಜಿಬಲ್ ಇದ್ರು ಸಹಿತ ನಿಮ್ಮನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ. ಯಾಕಂದ್ರೆ ನೀವು ಒಂದೇ ಮನೆಯಲ್ಲಿ ವಾಸವಾಗಿದ್ರಿ ಅದಕ್ಕೆ. ಸೊ ಹಾಗಾದ್ರೆ ನೀವು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ಬಾರ್ದು ಅಥವಾ ರೇಷನ್ ಕಾರ್ಡ್ ರದ್ದು ಆಗ್ಬಾರ್ದು ಅಂದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಸಪರೇಟ್ ಆಗಿ ಮಾಡಿಸ್ಕೊಳ್ಬೇಕು ಒಂದು, ಅಥವಾ ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವು ಮಾಡಿಸ್ಕೊಳ್ಬೇಕಾಗತ್ತೆ, ಎಲ್ಲ ಹೆಸರನ್ನ ಸೇರ್ಪಡೆ ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ ಗಳನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದೆ ಆಹಾರ ಇಲಾಖೆ. ಹೌದು, ಬಹಳಷ್ಟು ಜನರು ಆ ಶ್ರೀಮಂತ ವ್ಯಾಪಾರಿಗಳು ಕೂಡ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ B P L ration card ಅನ್ನ ಶ್ರೀಮಂತ ವ್ಯಾಪಾರಿಗಳು ಮಾಡಿಸ್ಕೊಂಡಿದ್ರೆ ಅವರನ್ನ ರದ್ದು ಮಾಡಲಾಗ್ತದೆ. ಇಲ್ಲಿ ಮಧ್ಯಮದ ವ್ಯಾಪಾರಿಗಳು ಮಾಡ್ಕೊಂಡಿದ್ರೆ ಅವರನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗತ್ತೆ. ಹೌದು, ಯಾರ್ಯಾರು ಒಂದು ದಿನಕ್ಕೆ ಒಂದು ಸಾವಿರವರೆಗೂ ಕೂಡ ದುಡಿತಾ ಇದ್ದೀರಿ ಅಥವಾ ಎಂಟುನೂರು ಒಂಬತ್ನೂರು ಅಂತ ದುಡಿತಾ ಇದ್ದೀರಿ ಅಂತವರೆಗೆ ಈಗ ಈಗ ವ್ಯಾಪಾರಿ ಮುಖಾಂತರ ಇನ್ಕಮ್ ಇರತ್ತೆ, ಹೆಚ್ಚು ಕಡಿಮೆ ಇರತ್ತೆ. ಅದಕ್ಕೋಸ್ಕರ ಅವರು B P L ration card ಅನ್ನ ಮಾಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅವರನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತದೆ. ಸೊ ಈಗ ಅದನ್ನ ಅಪ್ಡೇಟ್ ಮಾಡ್ಕೊಳ್ಳಿಕ್ ಹೋದ್ರು ಸಹಿತ ನಿಮಗೆ ಇನ್ಕಮ್ ಕಾಸ್ಟ್ ನಲ್ಲಿ ಹೆಚ್ಚಿನ ದುಡ್ಡು, ಹೆಚ್ಚಿನ ವಾರ್ಷಿಕ ವೇತನವನ್ನ ಇಡ್ತಾರೆ. ಅಲ್ಲಿ ಹೆಚ್ಚಿನ ವಾರ್ಷಿಕವಾಗಿ ಆದಾಯ ಇಟ್ಟಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಹೌದು, ಒಂದು ಲಕ್ಷಕ್ಕಿಂತ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ವೇತನ ಇದ್ದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಸೊ ಈ ರೀತಿ ಬದಲಾವಣೆಗಳನ್ನ ಆಹಾರ ಇಲಾಖೆ ಮಾಡ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ, ಸರ್ಕಾರದ ಆರ್ಥಿಕ ಹೊರೆನೂ ಕೂಡ ಬೀಳಬಾರ್ದು. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಅಪ್ಲಿಕೇಶನ್ ಹಾಕೊಂಡು ದುಡ್ಡನ್ನ ಪಡಿತಾ ಇದ್ದಾರೆ. ಸೊ ಎಲಿಜಿಬಲ್ ಇದ್ರು ಸಹಿತ ಇಲ್ಲದಿದ್ರು ಸಹಿತ ಎಲಿಜಿಬಿಲಿಟಿಯನ್ನ ಮಾಡ್ಕೊಂಡ ಹಾಗೆ ಅಪ್ಲಿಕೇಶನ್ ಹಾಕೊಂಡು ದುಡ್ಡು ಪಡಿತಾ ಇರುವಂತಹ ಕಾರಣಕ್ಕಾಗಿ ಈ ನಿರ್ಧಾರವನ್ನ ಕೈಗೊಳ್ತಾ ಇದೆ. ಈಗ ಯಾರ್ಯಾರು ಹೊಸ ಹೊಸ ಬೈಕ್ ಗಳನ್ನಾಗಿರ್ಲಿ ಕಾರ್ ಗಳನ್ನಾಗಿರ್ಲಿ ಖರೀದಿ ಮಾಡ್ತಾ ಇರ್ತಾರೆ, ನಿಮ್ಮ ಹತ್ರ B P L ration ಕಾರ್ಡೇ ಇರತ್ತೆ, ಆದ್ರೆ ನಿಮ್ಮ ಬೆಳವಣಿಗೆ ಆಗ್ತಾ ಇರತ್ತಲ್ವಾ? ಹೌದು, ನೀವು ನಿಮ್ಮ ಮನೆಯಲ್ಲಿ ದುಡಿಯುವವರು ಸಂಖ್ಯೆ ಹೆಚ್ಚಾಗಿರತ್ತೆ, ನಿಮ್ಮ ವಾರ್ಷಿಕ ಆದಾಯ ಕೂಡ ಹೆಚ್ಚಾಗಿರತ್ತೆ. ಹಾಗಾಗಿ ನಿಮ್ಮನ್ನ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಉಳಿಸ್ಕೊಳ್ಳಿಕ್ ಆಗೋದಿಲ್ಲ, ನಿಮ್ಮನ್ನ ಒಂದು ಸ್ಟೆಪ್ ಮೇಲ್ಗಡೆ ತರ್ತಾರೆ, ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ. ಹಾಗಾಗಿ ನಿಮಗೆ ಏನಾಗತ್ತೆ ಗೊತ್ತೇ ಆಗೋದಿಲ್ಲ, ಇದು ರೇಷನ್ ಕಾರ್ಡ್ ಕನ್ವರ್ಟ್ ಮಾಡಿದ್ದು ನಿಮಗೆ ಸದ್ಯಕ್ಕೆ ಗೊತ್ತಾಗೋದಿಲ್ಲ. ಬದಲಾವಣೆ ಆದ್ಮೇಲೆ ನಿಮ್ಗೊಂದು ಮುಖ್ಯಸ್ಥೆಗೆ ಮೆಸೇಜ್ ಬರಬಹುದು. ಅದೇ ರೀತಿಯಾಗಿ ನಿಮಗೆ ಡೈರೆಕ್ಟ್ ಆಗಿ ಒಂದು ನ್ಯಾಯಬೆಲೆ ಅಂಗಡಿ ಮುಖಾಂತರ ಎ ಪಿ ಎಲ್ ಕಾರ್ಡ್ ಅನ್ನು ತೆಗೆದುಕೊಳ್ಬಹುದು ನೀವು ಡೈರೆಕ್ಟ್ ಆಗಿ. ಅದು ಒಂದು ತಿಂಗಳವರೆಗೂ ಕೂಡ ಬರುವಂತಹ ಸಾಧ್ಯತೆ. ಸೊ ಬೇಕಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅಥವಾ ರೇಷನ್ ಕಾರ್ಡ್ ನ ಸ್ಟೇಟಸ್ ನಲ್ಲಿ ನೀವು ನೋಡ್ಕೊಂಡಿದ್ದೆ ಆದ್ರೆ ಅಲ್ಲಿ ಗೊತ್ತಾಗುತ್ತೆ, B P L to A P L convert ಅಂತಾನು ಕೂಡ ಇರುತ್ತೆ, ಅಥವಾ ಬಿ ಪಿ ಎಲ್ ಇದ್ದಿದೆ ಆದ್ರೆ ಬಿ ಪಿ ಎಲ್ ಅಂತಾನೆ ಇರತ್ತೆ. ಅಲ್ಲಿ ಏನು ಆ ರೀತಿ ಚೇಂಜಸ್ ಗಳು ಕಾಣೋದಿಲ್ಲ. ಸೊ ನೀವು ಒಂದು ಸಾರಿ ಅದನ್ನ ಚೆಕ್ ಮಾಡಿ ನೋಡಬಹುದು. ಬಿ ಪಿ ಎಲ್ ಒಂದು ಆದ ರೇಷನ್ ಕಾರ್ಡ್ ಗಳ ಒಂದು ಸ್ಟೇಟಸ್ ಅನ್ನ ನೋಡ್ಕೊಂಡಿದ್ದೆ ಆದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮ ಮೊಬೈಲ್ ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬಹುದು. ಈಗ ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ನಾವು ತಿಳಿಸ್ಕೊಟ್ಟಿದ್ದೀವಿ, ಅದು ತಿಳಿಸ್ಕೊಟ್ಟು ಕೂಡ ಬಹಳ ದಿನ ಆಯ್ತು. ಆದ್ರೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ರೇಷನ್ ಕಾರ್ಡ್ ಸ್ಟೇಟಸ್ ಅನ್ನ ನಾವು ಹೇಗೆ ಚೆಕ್ ಮಾಡ್ಕೊಳ್ಬಹುದು ಅಂದ್ರೆ B P L to A P L ಗೆ ಕನ್ವರ್ಟ್ ಮಾಡೋದು ಮಾಡಿರ್ತಾರ, ಅದನ್ನ ನಾವು ನೋಡೋದು ಹೇಗೆ, ಏನೇನ್ ಚೇಂಜಸ್ ಗಳಾಗಿರ್ತದೆ, ನಮ್ಮ ಒಂದು ಕುಟುಂಬದಲ್ಲಿ ಈ ಕೆ ವೈ ಸಿ ಆಗಿದೆನಾ ಅದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಇದೆಲ್ಲವೂ ಕೂಡ ನಾನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಿಮಗೆ ಆ ವಿಡಿಯೋ ಅವಶ್ಯಕತೆ ಇದ್ರೆ ಕಮೆಂಟ್ ಮಾಡಿ, ಆಗ ಮಾತ್ರ ತಿಳಿಸ್ತೇನೆ. ಸೊ ಹಾಗಾದ್ರೆ ಇನ್ನು ಈ B P L ration card A P L ಗೆ ಕನ್ವರ್ಟ್ ಆಗಿದ್ದೆ ಆದ್ರೆ ನಿಮಗೆ ಆಯುಷ್ಮಾನ್ ಕಾರ್ಡ್ ನಲ್ಲಿ ಬಿ ಪಿ ಎಲ್ ದವರಿಗೆ ಐದು ಲಕ್ಷ ರೂಪಾಯಿ ಸಿಕ್ಕರೆ ಎ ಪಿ ಎಲ್ ದವರಿಗೆ ಎರಡು ಮೂರು ಲಕ್ಷ ರೂಪಾಯಿ ಚಿಕಿತ್ಸೆಗೆ ಸಿಗ್ತಾ ಇರತ್ತೆ. ಹೀಗಾಗಿ ಎರಡು ಲಕ್ಷ ರೂಪಾಯಿ ಇಲ್ಲಿ ಡಿಫ್ರೆನ್ಸ್ ಆದ್ರೆ ಇನ್ನು ಕ್ಯಾನ್ಸರ್ ರೋಗಿಗಳಿಗಾಗಿರ್ಲಿ, ಅದೇ ರೀತಿ ಸಾಕಷ್ಟು ಹೆಚ್ಚಿನ ಪ್ರಮಾಣದ ರೋಗಗಳಿರ್ತಾವಲ್ಲ, ಆ ಎಲ್ಲ ರೋಗಗಳಿಗೆ ಕಡಿಮೆ ದುಡ್ಡನ್ನ ಇಲ್ಲಿ ಸರ್ಕಾರ ಹೇಳ್ತಾ, ಅಂದ್ರೆ ನೀವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೋರಿಸಿದ್ದೆ ಆದ್ರೆ ಸೊ ಆಗ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲವನ್ನ ಕೊಡುವಂತದ್ದು, ಅದೇ ರೀತಿಯಾಗಿ ಸಬ್ಸಿಡಿ ಕೂಡ ಮಾಡ್ತಕ್ಕಂಥದ್ದು, ಹೀಗೆ ನಿಮಗೆ ಬಹಳಷ್ಟು ಫ್ರೀ ಚಿಕಿತ್ಸೆಗಳನ್ನು ಕೂಡ ಕೊಡಲಾಗ್ತದೆ ಬಿ ಪಿ ಎಲ್ ಇದ್ದಿದ್ದೆ ಆದ್ರೆ. ಅದೇ ರೀತಿಯಾಗಿ ಎ ಪಿ ಎಲ್ ಇದ್ರೆ ನೀವು ಅರ್ಧ ಆದ್ರೂ ನೀವು ಕಟ್ಟಲೇಬೇಕಾಗತ್ತೆ. ಹೀಗೆ ಎ ಪಿ ಎಲ್ಗೂ ಮತ್ತು ಬಿ ಪಿ ಎಲ್ ಗೆ ಕನ್ವರ್ಟ್ ಅಂದ್ರೆ ಆ, ಬದಲಾವಣೆಗಳಿರ್ತದೆ, ಚೇಂಜಸ್ ಗಳು ಬಹಳಷ್ಟಿದೆ. ಬರೀ ಗೃಹಲಕ್ಷ್ಮಿ ಯೋಜನೆ B P L A P L ಗೆ ಕೊಡ್ತಾ ಇದಾರೆ ಅಂದ್ರೆ ಬೇರೆ ಬೇರೆ ಯೋಜನೆಗಳಲ್ಲಿ ಆ ರೀತಿ ಇರೋದಿಲ್ಲ, ಅಲ್ಲಿ ಬಹಳಷ್ಟು ಡಿಫ್ರೆನ್ಸ್ ಕಾಣ್ತೀವಿ ನಾವು. ಬಿ ಪಿ ಎಲ್ ಅಂದ್ರೆ ಬಹಳಷ್ಟು ಬಡವರು ಇರ್ತಾರೆ ಅವರು, ಬದ ಅಂದ್ರೆ ಈಗ ಈಗಿನ ಟೈಮ್ ದಲ್ಲಿ ಅಂತೂ ಎಲ್ಲರೂ ಆಲ್ರೆಡಿ ಒಂದು ರೇಂಜ್ ದಲ್ಲಿ ಇದ್ದಾರೆ. ಆದ್ರೆ ಅವರು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ B P L ration card ಬಹಳಷ್ಟು ಯೂಸ್ಫುಲ್ ಇದೆ ಅಂತ ಹೇಳ್ಬಿಟ್ಟು ಇಂತಿಷ್ಟು ಜನರಿಗೆ ಮಾತ್ರ. ಇನ್ನು ಮುಂದಿನ ದಿನಗಳಲ್ಲಿ ನಾವು B P L ration card ಅನ್ನ ಕಡಿಮೆ ಜನರ ಸಂಖ್ಯೆಯನ್ನ ನೋಡ್ಕೊಳ್ಬಹುದು ನೋಡ್ಬೋದು. ಇನ್ನು ಯಾರು B P L ration card ಇದ್ರೆ ಎಲ್ಲರನ್ನೂ ಕೂಡ ಆಲ್ಮೋಸ್ಟ್ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡುವಂತಹ ಸಾಧ್ಯತೆ ಸರ್ಕಾರದಿದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗತ್ತೆ. ಸದ್ಯಕ್ಕಂತೂ ಈಗ ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಎ ಪಿ ಎಲ್ ಗೆ ಕನ್ವರ್ಟ್ ಆಗ್ತಾ ಇದೆ. ಸೊ ಇದರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ನಾನು ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನು ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಟೈಮ್ ಸಿಗೋಣ. ಲೆಸನ್ ಕಬಾಯ್ ಬಿಡಿ ಫ್ರೆಂಡ್ಸ್.